ತಿರ್ಗಿ ಆಮೇಲೆ ಆಪ್ರೇಷನ್ ಏನು ಬೇಡ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸಿದ್ದಾರೆ. ಈಗ
ಏನಂತ ಬೇಡ್ಕೊಂಡಿದ್ದೆಮ್ಮ?
ನಾನು ನಮ್ಮ ತಾಯಿನ ಕರ್ಕೊಬಂದು ಮಡ್ಲಕ್ಕಿ ಕೊಟ್ಟು ಒಂದು ಮುಟ್ಟೆ ಅಕ್ಕಿ ಚೀಲ ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೆ.
ಮತ್ತೆ ತಾಯಿಯಲ್ಲಿ
ಇನ್ನೂ ಬಂದಿಲ್ಲ, ಕರ್ಕೊಂಬರ್ತೀನಿ. ಇದು ನಾನು ಬಂದಿರೋದು ಎರಡನೇ ಸಲ ಬಂದಿರೋದು.
ನೀನು ಬಂದ್ರೆ ನಿಂಗಾತಮ್ಮ, ನೀನು ಉಂಡ್ರೆ ನಿಂಗಾತ, ತಾಯಿ ಬಂದು ತಾಯಿಗಾತೆ. ಈಗ ಹೇಳ್ತತ್ತೀನಿ ನೋಡಿ, ಹಂಗೆ ಕೇಳಿಸ್, ಹಂಗೆ ಕೇಳಿಸ್ ಹೇಳ್ತತ್ತೀನಿ.
ಅಲ್ಲ, ನಮ್ಮ ತಾಯಿಗೆ ಇನ್ನೂ ಹುಷಾರಿಲ್ಲ,
ಏನಂತ ಗೊತ್ತಾ, ಮಗಳಿಗೆ ಮದುವೆ ಆಗ್ಬೇಕಾದ್ರೆ ಅಮ್ಮ ಬರುತ್ತೆ, ಮಗನ ಕೆಲಸಕ್ಕೆ ಅಪ್ಪತ್ತಾನೆ, ಹಂಗಲ್ಲ.
ನಡೆಯೋಕ್ಕಾಗೋದಿಲ್ಲ ಸ್ವಾಮಿ, ಇನ್ನೂ ರೆಸ್ಟ್ ಕೊಟ್ಟಿದ್ದಾರೆ.
ಸರಿ ಸರಿ, ಕಟ್ಟಿದ ಹಣ ಬೇಡ. ಪ್ರೀತಿ ಅನ್ನದಾತ್ರೆ, ನಿಮ್ಗೆ ಗೊತ್ತಿರುತ್ತೆ, ಸಾಕಷ್ಟು ಬಾರಿ ನಾನು ಲೈವಲ್ಲಿ ಬಿಡ್ತಾ ಇರ್ತೀನಿ, ಮಾತಾಡ್ತಾ ಇರ್ತೀನಿ, ಹೇಳ್ತಾ ಇರ್ತೀನಿ. ಹೇಳಿ ಹೇಳಿ ಬೇಜಾರಾಗ್ಬೋದು, ಅಷ್ಟೇ ಹೇಳ್ತಾ ಇರ್ತೀನಿ ತುಂಬ ಸರಿ. ನನಗೆ ಮಕ್ಕಳಿರೋದಿಲ್ಲ, 5 ವರ್ಷಕ್ಕೊಬ್ಬ 10 ವರ್ಷಕ್ಕೊಬ್ಬ ಮಗ. ಅದು ಮೊದಲು ದೇವ್ರ ಸಿಕ್ಕೋ ಮೊದಲಲ್ಲ, ತದನಂತರ ದೇವ್ರು ಸಿಗುತ್ತೆ. ದೇವ್ರು ಸಿಗ್ತಾರೆ ಏನು ನಮಗೆ ತದ್ರೂಪವಾಗಿ ಹೆಂಗೆ ವಿಗ್ರಹಗಳು ಸಿಕ್ಕಿದೆ ಅದೇ ತದ್ರೂಪವಾಗಿ ನನಗೆ ಎರಡು ಮಕ್ಕಳು ಜನಿಸಿರ್ತಾರೆ. ಒಬ್ಬ 5 ವರ್ಷಕ್ಕೊಬ್ಬ ಮಗ, ಅವನು ಚಿರಂಜೀವಿ ದುರ್ಗಾ ಅಂತ. ದುರ್ಗಮ್ಮನ ಏನು ನೋಡ್ತೀರಿ ನೀವು ಅದ್ರ ರೂಪವಾಗಿ ಅವನಿದ್ದಾನೆ. ಇನ್ನು ದೊರೆ ದುರ್ಗ ಅಂತ 10 ವರ್ಷಕ್ಕೊಬ್ಬ ಮಗ, ನೀವು ನೋಡ್ತೀರಿ ಏನು ಗಂಗಮ್ಮ ರೂಪ ಇದೆ, ಹಂಗೆ ಚಿಕ್ಕ ಮಗ ಇರ್ತಾನೆ. ಅಂದಾದ್ರೆ ಪ್ರೀತಿಯ ಬಂಧುಗಳೇ, ಮತ್ತೆ ಯಾರ್ಯಾರು ಬ್ಯಾಡ್ ಮಿಷನ್ ಮಾಡ್ತೀರಿ, ಬೇರೆ ಒಟ್ಟುರ್ಕೊಂಡಿದ್ದೀರಿ, ಯಾರು ಕೂಡ ನನ್ಕೊಂಡು ಬೈಸ್ಕೊಂಡು ಹೋಯ್ತೀರಿ ಅಥವಾ ಜಗಳ ಆಡ್ಕೊಂಡು ಹೋಯ್ತೀರಿ, ಅದು ಕಾಲ ತಸ್ಮೈ ನಮಃ. ಕೆಲವು ಸರಿ ಯಾವ್ದಾದ್ರು ಸಿಟ್ಟು ಬಂದು ಕೋಪ ಬಂದರೂ ಬೈದು ಬಿಟ್ಟಿರ್ತೀನಿ ನಿಮಗೆಲ್ಲ. ಕೋಪ ಇಷ್ಟೇನಲ್ಲ, ಕೋಪ ನೀವು ಮಾಡ್ತೀರಂತೆ. ಹಂಗಾಗಿ ಒಂದ್ಸರಿ ಅನ್ಸುತ್ತೆ, ನಾನು ಮನಸ್ಸಲ್ಲಿ ಯಾರಿಗೂ ಇವತ್ತವ್ರು ಕೆಟ್ಟದ್ದು ಬಯಸೋದಿಲ್ಲ, ನಿಮಗೆ ಕೆಟ್ಟದ್ದು ಬಯಸೋದಿಲ್ಲ. ನೀವು ಎಲ್ಲಿಂದಲೋ ಬಂದಿರ್ತೀರಿ, ಎಲ್ಲ ಹೋಗಿ ಏನೋ ಸಣ್ಣದಲ್ಲಿ ಬೈದ್ಬಿಟ್ಟಿರ್ತೀರ ಕ್ಷಣಕ್ಕೆ ಮಾತ್ರ. ಅದನ್ನೇ ಕೋಪ ಹಿಡ್ಕೊಂಡು ಅದನ್ನೇ ದ್ವೇಷ ಮಾಡೋಕೆ ಹೋಗ್ಬೇಡಿ. ದಯವಿಟ್ಟು ಕ್ಷಮಿಸಿ. ಏನಾರು ಆ ಥರ ನನ್ನಿಂದ ತಪ್ಪಾಗಿದ್ದರೆ, ಅಥವಾ ನನ್ನ ಕ್ಷೇತ್ರದಲ್ಲಿ ನಂಗೆ ಗೊತ್ತಿಲ್ಲದಲ್ಲ, ನಂಗೆ ಗೊತ್ತಿಲ್ಲ ನನ್ನ ಕಡೆಯಿಂದಲೂ, ನನ್ನ ಕ್ಷೇತ್ರ ಹುಡುಗರ ಕಡೆಯಿಂದಲೂ, ಇಲ್ಲ ನಾನು ದತ್ತು ಮಕ್ಕಳಿಗೆ ಹಾಕಿ ಅವ್ರ ಕಡೆಯಿಂದಲೂ ಏನೋ ತಪ್ಪಾಗಿದ್ರೆ ಸುಮ್ಮನೆ ಕ್ಷಮಿಸಿ. ಅಂದಾದರೆ ಏನು ಹೇಳಕ್ಕೆ ಬಂದೆ ಅಂದರೆ, ಇಡೀ ತಿಂಗಳು ಡಿಸೆಂಬರ್ ತಿಂಗಳಲ್ಲಿ ಇಬ್ಬರು ನನ್ನ ಮಕ್ಕಳು ಜನಿಸಿದ ದಿನಗಳು ಬರ್ತವೆ. ಒಂದು 22ನೇ ತಾರೀಕು ದೊಡ್ಡ ಮಗ ಚಿರಂಜೀವಿ ದುರ್ಗಾ ಅಂತ ನೋಡಿರ್ತೀರಿ ನೀವೆಲ್ಲ, ಅವನೊಂದು ಹುಟ್ಟಿದ ದಿವಸ 22ನೇ ತಾರೀಕಿನ ದಿವಸ. ಮತ್ತು ನಾಳೆ ಅಂದರೆ 7ನೇ ತಾರೀಕು ಚಿಕ್ಕ ಮಗ ದೊರೆ ದುರ್ಗಾ ಅಂತೇಳಿ, ಹೆಂಗೆ ನೀವು ವಿಗ್ರಹಗಳನ್ನ ಗಂಗಮ್ಮನ ನೋಡ್ತೀರ ಹಂಗೆ ಚಿಕ್ಕ ಮಗ ಇದ್ದಾನೆ. ದೊಡ್ಡ ಮಗನ ದುರ್ಗಮ್ಮನ ಹಂಗೆ ನೋಡ್ತೀರ, ದೊಡ್ಡ ಮಗ ಇದ್ದಾನೆ. 22ನೇ ತಾರೀಕು ಆ ಮಗ ಆಶೀರ್ವಾದ ಮಾಡಿ ನೀವು ಪ್ರೀತಿ ತೋರಿಸುವಂತ್ರಿ. ಈ ಸದ್ಯಕ್ಕೆ ನಾಳೆಗೆ 7ನೇ ತಾರೀಕು ನಮ್ಮ ಚಿಕ್ಕ ಮಗನ ಹುಟ್ಟಿದ ದಿನ. ಅನ್ನದಾತ ಬಂಧುಗಳೇ, ದಯವಿಟ್ಟು ನನ್ನ ಮಗನಿಗೆ ಎಲ್ಲ ನೀವು ಆಶೀರ್ವಾದ ಮಾಡಿ ಹರಸಿ, ನಿಮ್ಮ ಪ್ರೀತಿ ಸಹಕಾರ ನಮ್ಮಿಬ್ಬರು ಮಕ್ಕಳ ಮೇಲೆ, ನಮ್ಮ ದೇವ್ರುಗಳು ಸಮೇತ ದೇವ್ರುಗಳು ಹೆಂಗೆ ಆಶೀರ್ವಾದ ಮಾಡ್ತಾರೆ ಹಂಗೆ ನಮ್ಗೆ ಹೆಂಗೆ ಹೊಟ್ಟೆ ಕೊಟ್ಟ ಅನ್ನ ಕೊಟ್ಟಂಗೆ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಕರುಣೆ, ನಿಮ್ಮ ಕೊಡುಗೆ ನಮ್ಮ ಸದಾಕಾಲ ನನ್ನ ಮೇಲೆ, ನಮ್ಮ ಮಕ್ಕಳ ಮೇಲೆ, ಮತ್ತು ನಮ್ಮ ಕುಟುಂಬದ ಮೇಲೆ, ಮತ್ತು ನನ್ನ ಜೊತೆಗೆ ಏನು ನಾನು ಇವತ್ತು ಎಲ್ಲ ಬಂದು ನಮ್ಮ ಹುಡುಗರು ನಮ್ಮ ಮಕ್ಕಳ ಥರ ನಮ್ಮ ತಮ್ಮಗಳ ಥರ ಜೊತೆ ಬಂದು ಕೆಲಸ ಮಾಡ್ತಾರೆ, ಎಲ್ಲರ ಮೇಲೆ ನಿಮ್ಮ ಸದಾಕಾಲ ಪ್ರೀತಿ ಇರಲಿ. ಸದ್ಯಕ್ಕೆ ನನ್ನ ಮಗು ನಾಳೆ ಹುಟ್ಟಿದ ದಿವಸ, ದಯವಿಟ್ಟು ನಿಮ್ಮ ಏನೇ ದ್ವೇಷ ಬಿಟ್ಟು, ನಿಮ್ಮ ಏನೇ ಕೆಲಸ ಬಿಟ್ಟು ನಮ್ಮ ಮಗು ಒಂದು ಚೂರು ಅಲ್ಲಿಂದ ದೇವ್ರನ್ನ ಬೇಡ್ಕೊಳ್ಳಿ, ನಿಮ್ಮ ಆಶೀರ್ವಾದ ಮಾಡಿ ಹರಸಿ. ಸದಾಕಾಲ ನಮ್ಮ ಮಗ, ನಮ್ಮ ಮಕ್ಕಳಿಬ್ಬರು ಚಿರಂಜೀವಿ ದುರ್ಗ ದೊರೆ ದುರ್ಗ ಯಾವಾಗಲೂ ಸುಖವಾಗಿ ಸಮೃದ್ಧಿಯಾಗಿ ಆರೋಗ್ಯವಂತರಾಗಲಿ ಅಂತ ಹೇಳಿ ನಿಮ್ಮ ಆಶೀರ್ವಾದ ಸದಾಕಾಲ ಯಾವಾಗಲೂ ನಮ್ಮ ಮೇಲೆ ಇರಲಿ. ಆಮೇಲೆ ಅಂದಾದರೆ ಯಾರಾದರೂ ಈ ಥರ ನೀವು ಇದು ತೋರಣಿಗೆ ಮಾಡ್ತೀವಿ ಅನ್ಕೋಬೇಡಿ, ಮಾತಾಡ್ತೀನಿ ನಿಮ್ಗೆ ಗೊತ್ತಿರುತ್ತೆ. ಯಾವ್ದಾದ್ರು ಮಕ್ಕಳು ಬರಡೆ ದಿವಸ ಸುಮ್ಮನೆ ಕೇಕ್ ಕಟ್ ಮಾಡಿ ಪಟಾಕಿ ಹೊಡೆದು ಹೋಳಿಗೆಲ್ಲ ಎಸ್ತು, ನಮ್ಮ ಗಂಡು ಮಕ್ಕಳು ಎಣ್ಣೆ ಹೊಡ್ಕೊಂಡು ಬಾತಿ ಎಸ್ತು ತೂರಾಡೋ ಬದಲು ಕೇಕ್ ಒಳಗೆ ಏನೋ ಇರ್ತೈತೆ, ಕಣ್ಣಿಗುಳಿ ಅದು ಇದು ಅಂತ ಇರುತ್ತೆ, ಏನೋ ಸಿಡಿ ಮೈ ಮೇಲೆ ಹಾಕ್ತೀರಂತ ಏನೋ ಬೆಂಕಿ ಇಟ್ಕೊಂಡವೆ ಅಂತ ಏನೋ ಕೇಳಿರ್ತೀರಿ ನೀವೆಲ್ಲ. ಅದೆಲ್ಲ ಮಾಡೋ ಬದಲು ಏನು ಮಾಡ್ತೀರಾ ಅಂದರೆ ಪ್ರೀತಿಯಾಗಿ ಈ ಥರ ನೋಡಿ. ಉದಾಹರಣೆ, ಇವರಿಗೆ ಗಂಡು ಮಕ್ಕಳು ಇಲ್ವಂತೆ, ಮೂರು ಜನ ಅವರ ಮನೆ ನೊಣಂಕೆರೆಯಿಂದ ಬಂದಿರ್ತಾರೆ, ಮತ್ತು ಇಲ್ಲಿ ಚಿಕ್ಕನಗರದಿಂದ ಬಂದಿರ್ತಾರೆ, ಬಂಗಾರಗಿರಿಯಿಂದ ಬಂದಿರ್ತಾರೆ, ಕರ್ಕೊಂಬಂದಿದ್ದಾರೆ. ಇವ್ರಿಗೆ ಮೊದಲೇ ನಮ್ಮ ಹುಟ್ಟ ನಮ್ಮ ಮಕ್ಕಳ ಮೇಲೆ ಬಲು ಪ್ರೀತಿ ಅಂತ ಇವರಿಗೆ. ಹಂಗಾಗಿ ಇನ್ನು ಈ ಒಂದು ಚೀಲ ಅಕ್ಕಿ, ಈ ಬಟ್ಟೆನ ಮೊದಲಾಗಿ ನಮ್ಮ ಮಗನ ಹುಟ್ಟದ ಪ್ರಯುಕ್ತ ನೀವು ಕೂಡ ಉಡುಗೊರೆ, ನೀವು ಕೂಡ ನಮಗೆ ಅನ್ನದಿಂದ ಇವ್ರು ಉಡುಗೊರೆ ಆಗಿ ಕೊಡ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ನಮ್ಮ ಮಕ್ಕಳ ಮೇಲೆ ಯಾವ ಸದಾಕಾಲ ಇರಲಿ.
ಹುಟ್ಟುಹಬ್ಬದ ಶುಭಾಶಯಗಳು ಚಿರಂಜೀವಿ ದುರ್ಗಾ.
ಹುಟ್ಟಹಬ್ಬ ಶುಭಾಶಯಗಳು ಚಿರಂಜೀವಿ ದುರ್ಗಾ, ದೊರೆದುರ್ಗ. ಮೊದಲು ನಾಳೆ ದೊರೆದುರ್ಗನಿಗೆ 7ನೇ ತಾರೀಕು, 22ನೇ ತಾರೀಕು ಚಿರಂಜೀವಿಗೆ. ದೇವರು ಚಿರಂಜೀವಿ ದುರ್ಗೆ, ದೇವರು ಅವರಿಗೆ ಆಯಸ್ಸು ಆರೋಗ್ಯ ಕೊಡಲಿ. ಸಂಪಾದನೆ, ಶ್ರೀಮಂತಿಕೆ, ಬಡತನ ಎಲ್ಲ ದೇವರಿಗೆ ಬಿಟ್ಟು ವಿಚಾರ, ನಿಮ್ಮ ಪ್ರೀತಿ ವಿಚಾರ. ಅದ ಮಕ್ಕಳ ಇದು ಅಡ್ವಾನ್ಸಾಗಿ ನಿಮ್ಮ ತಮ್ಮಂದು ಇಬ್ಬರದು ಹುಟ್ಟುಹಬ್ಬ, ತಮ್ಮಗಳದು ಇಬ್ಬರು ಚಿಕ್ಕರೆ, 14 ವರ್ಷ ಯಾರಿಗೆ, 14, 15 ಎಷ್ಟು? ಹಾಂ, 14 ವರ್ಷ ಅವನಿಗೆ, ನಿಂಗೆ ಅಣ್ಣ, ಇವ್ರ ತಮ್ಮ. ಅದ ನಾಳೆ ಚಿಕ್ಕ ಚಿಕ್ಕ ತಮ್ಮನ ಬರ್ತದೆ. ಇದು ಮೂರು ನಾಲ್ಕು ಜನ ಹಂಚ್ಕೊಳ್ಳಿ. ಈ ಚೀಲ ಅಕ್ಕಿ ನಿಮಗೆ ನಮ್ಮ ಕಡೆಯಿಂದ ಉಡುಗೊರೆ. ಅಥವಾ ಹುಷಾರಾಗೋ ಬನ್ನಿ, ಹೌದಾ? ನಿಧಾನಕ್ಕೆ ಬನ್ನಿ. ಈ ಥರ ಇನ್ನೂ ಸಾಧ್ಯವಾದರೆ ನಿಮ್ಮ ಮಕ್ಕಳು ಹುಟ್ಟಿದ ಪ್ರಯುಕ್ತ ಒಬ್ಬೊಬ್ಬ ಮಕ್ಕಳಿಗೆ ಬಟ್ಟೆ ಕೊಡಿಸಿ, ಸಾಧ್ಯವಾದರೆ ಒಂದು ತುತ್ತು ಅನ್ನ ಕೊಟ್ಬಿಡಿ, ಸಾಧ್ಯವಾದರೆ ಒಂದು ಚೀಲ ಅಕ್ಕಿ ಕೊಟ್ಬಿಡಿ, ಸಾಧ್ಯವಾದರೆ ನಾಲ್ಕು ಜನ ಅಂದ್ರಿಗೆ ಶಾಲೆಗೆ ಊಟಕ್ಕೆ ವ್ಯವಸ್ಥೆ ಮಾಡಿಸ್ಬಿಡಿ. ಕರೆಕ್ಟಾ? ಕರೆಕ್ಟ್ ಅಲ್ವಾ?